Agni, forever on fire.
Karnataka ಆರ್ಥಿಕ ದಿವಾಳಿಯಾಗ್ತಿದೆ ಅನ್ನುವಂಥ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿತ್ತ ಸಚಿವೆಗೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಭಯ ಹುಟ್ಟಿದೆ. ನಿರ್ಮಲಾ ಸೀತಾರಾಮನ್ಗೆ ಸಚಿವ ಎಂ ಬಿ ಪಾಟೀಲ್ ಟಾಂಟ್ ಕೊಟ್ಟಿದ್ದಾರೆ. ಅವರ ಪಕ್ಷದವರು ಗ್ಯಾರಂಟಿ ಯೋಜನೆಗಳನ್ನೇ ಕಾಪಿ ಮಾಡಿದ್ದಾರೆ. ದೆಹಲಿಯಲ್ಲಿ ಎಷ್ಟು guarantee ಘೋಷಿಸಿದ್ದಾರೆ ಎಂದು ಪರಿಶೀಲನೆ ಮಾಡಲಿ ಅವರು ಮೊದಲು. ಮಹಾರಾಷ್ಟ್ರದಲ್ಲಿ ಎಷ್ಟು ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಿದ್ರು ಚುನಾವಣೆ ಸಂದರ್ಭದಲ್ಲಿ, ಅದನ್ನು ಬಹಿರಂಗಪಡಿಸಲಿ. ಇದೀಗ ನಮ್ಮ ಪಕ್ಷದಲ್ಲಿ guarantee ಘೋಷಣೆ ಮಾಡಿದ್ದಾರೆ ಅಂದರೆ ಅವರು ತಮ್ಮ ಪಕ್ಷದಲ್ಲಿ guarantee ಘೋಷಣೆ ಮಾಡಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಬೆಂಗಳೂರಿನಲ್ಲಿ ಸಚಿವ ಎಂ ಬಿ ಪಾಟೀಲ್ ತಿರುಗೇಟನ್ನು ಕೊಟ್ಟಿದ್ದಾರೆ.
ಅವ್ರಿಗೆ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ನಮ್ಮ ಏನು ಗ್ಯಾರಂಟೀಸ್ ಏನದು ಅದ್ರ ಬಗ್ಗೆ ಅವ್ರಿಗೆ ಭಯ ಸ್ವಲ್ಪ ಹುಟ್ಟಿದೆ. ಆದ್ರೆ ಅವರು ಅರ್ಥ ಮಾಡ್ಕೋಬೇಕು. ಅವ್ರ ಪಕ್ಷದವ್ರನ್ನೂ ಈಗ ಎಲ್ಲ ಕಡೆನೂ ನಮ್ಮ ಗ್ಯಾರಂಟೀಸನ್ನು ಕಾಪಿ ಮಾಡಿ ಈಗ ದೆಹಲಿಯಾಗೆ ತಗೊಳ್ಳಿ, ಎಷ್ಟು guarantee ಅನೌನ್ಸ್ ಮಾಡಿದ್ದಾರೆ ಬಿಜೆಪಿ ಅವರು ಅಂತ nirmala sitharaman ಅವರು ಚೆಕ್ ಮಾಡಲಿ. ಮಹಾರಾಷ್ಟ್ರದಲ್ಲಿ ಎಷ್ಟು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ರು, ಇಲ್ಲಿ ಎಷ್ಟು guarantee ಮಾಡಿದ್ರು, ತಮ್ಮ ಪಕ್ಷದಲ್ಲಿ ಏನು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ರೆ ಅದ್ರ ಬಗ್ಗೆ ಸ್ವಲ್ಪ nirmala sitharaman ಅವರು ಆತ್ಮಾವಲೋಕನ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಅವ್ರಿಗೆ nirmala sitharaman ಅವ್ರಿಗೆ ನಮ್ಮ ಏನು ಗ್ಯಾರಂಟೀಸ್ ಏನದು ಅದ್ರ ಬಗ್ಗೆ ಅವ್ರಿಗೆ ಭಯ ಸ್ವಲ್ಪ ಹುಟ್ಟಿದೆ. ಆದ್ರೆ ಅವರು ಅರ್ಥ ಮಾಡ್ಕೋಬೇಕು. ಅವ್ರ ಪಕ್ಷದವ್ರನ್ನೂ ಈಗ ಎಲ್ಲ ಕಡೆನೂ ನಮ್ಮ ಗ್ಯಾರಂಟೀಸನ್ನು ಕಾಪಿ ಮಾಡಿ ಈಗ ದೆಹಲಿಯಾಗೆ ತಗೊಳ್ಳಿ, ಎಷ್ಟು guarantee ಅನೌನ್ಸ್ ಮಾಡಿದ್ದಾರೆ ಬಿಜೆಪಿ ಅವರು ಅಂತ nirmala sitharaman ಅವರು ಚೆಕ್ ಮಾಡಲಿ. ಮಹಾರಾಷ್ಟ್ರದಲ್ಲಿ ಎಷ್ಟು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ರು, ಇಲ್ಲಿ ಎಷ್ಟು guarantee ಮಾಡಿದ್ರು, ತಮ್ಮ ಪಕ್ಷದಲ್ಲಿ ಏನು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ರೆ ಅದ್ರ ಬಗ್ಗೆ ಸ್ವಲ್ಪ nirmala sitharaman ಅವರು ಆತ್ಮಾವಲೋಕನ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಅವ್ರಿಗೆ nirmala sitharaman ಅವ್ರಿಗೆ ನಮ್ಮ ಏನು ಗ್ಯಾರಂಟೀಸ್ ಏನದು ಅದ್ರ ಬಗ್ಗೆ ಅವ್ರಿಗೆ ಭಯ ಸ್ವಲ್ಪ ಹುಟ್ಟಿದೆ. ಆದ್ರೆ ಅವರು ಅರ್ಥ ಮಾಡ್ಕೋಬೇಕು. ಅವ್ರ ಪಕ್ಷದವ್ರನ್ನೂ ಈಗ ಎಲ್ಲ ಕಡೆನೂ ನಮ್ಮ ಗ್ಯಾರಂಟೀಸನ್ನು ಕಾಪಿ ಮಾಡಿ ಈಗ ದೆಹಲಿಯಾಗೆ ತಗೊಳ್ಳಿ, ಎಷ್ಟು guarantee ಅನೌನ್ಸ್ ಮಾಡಿದ್ದಾರೆ ಬಿಜೆಪಿ ಅವರು ಅಂತ nirmala sitharaman ಅವರು ಚೆಕ್ ಮಾಡಲಿ. ಮಹಾರಾಷ್ಟ್ರದಲ್ಲಿ ಎಷ್ಟು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ರು, ಇಲ್ಲಿ ಎಷ್ಟು guarantee ಮಾಡಿದ್ರು, ತಮ್ಮ ಪಕ್ಷದಲ್ಲಿ ಏನು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ರೆ ಅದ್ರ ಬಗ್ಗೆ ಸ್ವಲ್ಪ nirmala sitharaman ಅವರು ಆತ್ಮಾವಲೋಕನ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಅವ್ರಿಗೆ nirmala sitharaman ಅವ್ರಿಗೆ ನಮ್ಮ ಏನು ಗ್ಯಾರಂಟೀಸ್ ಏನದು ಅದ್ರ ಬಗ್ಗೆ ಅವ್ರಿಗೆ ಭಯ ಸ್ವಲ್ಪ ಹುಟ್ಟಿದೆ. ಆದ್ರೆ ಅವರು ಅರ್ಥ ಮಾಡ್ಕೋಬೇಕು. ಅವ್ರ ಪಕ್ಷದವ್ರನ್ನೂ ಈಗ ಎಲ್ಲ ಕಡೆನೂ ನಮ್ಮ ಗ್ಯಾರಂಟೀಸನ್ನು ಕಾಪಿ ಮಾಡಿ ಈಗ ದೆಹಲಿಯಾಗೆ ತಗೊಳ್ಳಿ, ಎಷ್ಟು guarantee ಅನೌನ್ಸ್ ಮಾಡಿದ್ದಾರೆ ಬಿಜೆಪಿ ಅವರು ಅಂತ nirmala sitharaman ಅವರು ಚೆಕ್ ಮಾಡಲಿ. ಮಹಾರಾಷ್ಟ್ರದಲ್ಲಿ ಎಷ್ಟು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ರು, ಇಲ್ಲಿ ಎಷ್ಟು guarantee ಮಾಡಿದ್ರು, ತಮ್ಮ ಪಕ್ಷದಲ್ಲಿ ಏನು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ರೆ ಅದ್ರ ಬಗ್ಗೆ ಸ್ವಲ್ಪ.